Hi hello, welcome to Anusuya Kannada vlog. ನಾನು ಅನ್ಸೂಯ ಮಾತಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್, ನಾನು ಇವತ್ತೇನಿಲ್ಲ, ಸಿಂಪಲಾಗಿ ಒಂದು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಒಂದು 4 ಕಿಲೋ ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದೆರಡು ಟೊಮೊಟೊ ಹಾಕ್ಕೊಂಡೆ, ಹಾಗೆ ಶುಂಠಿ ಹಾಕ್ಕೊಂಡೆ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಒಂದು 3 ಟೊಮೊಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಂಬರೋಣ. ಒಗ್ಗರಣೆಗೆ ಅಂತ ನಾನು ಒಂದು ಪಲಾವ್ ಎಲೆ ನೋಡಿ, ಈಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಒಂದು ಸ್ಪೂನ್ ಹಾಕಿ ಪಲಾವ್ ಎಲೆ, ಮೆಣಸು ಮತ್ತು ಮರಾಠಿ ಮೊಗ್ಗು, ಹಾಗೆ ಸೋಂಪು ಹಾಕ್ಕೊಂಡೆ ಒಗ್ಗರಣೆಗೆ. ಹಾಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡೆ. ಸಿಂಪಲ್ಲಾದ ಟೊಮೊಟೊ ಬಾತಿದು. ಈರುಳ್ಳಿ ಹಾಕ್ಕೊಂಡು ನೋಡಿ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಒಂದು ಪಲಾವ್ ಎಲೆ, 2 ಏಲಕ್ಕಿ, 2 ಮರಾಠಿ ಮೊಗ್ಗು, ಒಂದು ಅರ್ಧ ಸ್ಪೂನ್ ಸೋಂಪು, ಒಂದು ಅರ್ಧ ಟೊಮೊಟೊ ಹಾಕ್ತಾಯಿದ್ದೀನಿ ನಾನು. ಏಕೆ ಅಂದರೆ ಒಂದು ಸಣ್ಣ ಗ್ಲಾಸಲ್ಲಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ಜೊತೆಗೆ ಸ್ವಲ್ಪ ಮೊಸರನ್ನ ಬೇರೆ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಬಟಾಣಿ ಹಾಕ್ತೀನಿ. ಈರುಳ್ಳಿ ಟೊಮೊಟೊ ಬೆಂದಿದೆ. ಒಂದೆರಡು ಎಡೆ ಅಷ್ಟು ಬಟಾಣಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ರುಬ್ಬಿ ಮಾಡಿ ಮಸಾಲೆ ರುಬ್ಬಿ ಮಾಡ್ತಾಯಿದ್ದೀನಿ ಅಷ್ಟೇ. ಸಿಂಪಲ್ ರೆಸಿಪಿ. ಇದೇನಪ್ಪ ನಮಗೇನು ಗೊತ್ತಿಲ್ವಾ ಟೊಮೊಟೊ ಬಾತು ಅಂದ್ಕೋಬೇಡಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಈಗ ಮಸಾಲೆ ರುಬ್ಬಿರೋದನ್ನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಹಸಿ ವಾಸನೆ ಹೋಗಲಿ ಸ್ವಲ್ಪ. ಹಸಿ ವಾಸನೆ ಹೋದ ನಂತರ ಈಗ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ನಲ್ಲ, 2 ಗ್ಲಾಸ್, 2ರಿಂದ 2.25 ಗ್ಲಾಸ್. ನೋಡಿ ಈ ಗ್ಲಾಸಲ್ಲಿ 2 ಗ್ಲಾಸ್, 2.25 ಗ್ಲಾಸ್ ನೀರು ಹಾಕಿದ್ದೀನಿ. ನನಗಷ್ಟೇ ಸಾಕು, ಹಾಗಾಗಿ ಅಷ್ಟರಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಒಂದು ಮಿಕ್ಸ್ ಕೊಡೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ಕುದಿ ಬರಲಿ ಸ್ವಲ್ಪ. ಕುದಿ ಹತ್ತಿದ ನಂತರ ಅಕ್ಕಿ ಹಾಕೋಣ. ಅಕ್ಕಿ ತೊಳೆದು ನೆನೆಸಿಟ್ಕೊಂಡಿದ್ದೆ ನಾನು ಆಲ್ರೆಡಿ. ನೋಡಿ ಇವಾಗ ಕುದೀತಾ ಇದೆ. ಬನ್ನಿ ಅಕ್ಕಿ ಸೇರಿಸೋಣ. ಅಕ್ಕಿ ನೋಡಿ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿದ್ರೆ ಟೊಮೊಟೊ ಬಾತ್ ರೆಡಿ ಆಯಿತು. ಓಕೆನಾ ಫ್ರೆಂಡ್? ನೋಡಿ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ಸಿಂಪಲ್ ರೆಸಿಪಿ ಫ್ರೆಂಡ್. ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಕ್ಯಾಪ್ ಹಾಕಿ ಮುಚ್ಚಿದ್ದಾಯಿತು. ಕುಕ್ಕರ್ ಕೂಗಲಿ. ನಾನು ಒಂದು ಸ್ವಲ್ಪ ಅನ್ನ ಮಾಡಿಟ್ಕೊಂಡಿದ್ದೆ ಒಂದು ಸಣ್ಣ ಗ್ಲಾಸಲ್ಲಿ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಮೊಸರು ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಕೂಡ ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ಕಾಲು ಗ್ಲಾಸಷ್ಟು ಹಾಲು ಕೂಡ ಹಾಕಿ, ಹಾಗೆಯೇ ಏಕೆಂದರೆ ಹುಳಿ ಬರಲ್ಲ, ಸಾಯಂಕಾಲದವರೆಗೂ ಹಾಗೇ ಇರುತ್ತೆ ಮೊಸರನ್ನ ಚೆನ್ನಾಗಿ. ಹಾಲು ಹಾಕಿ ಸ್ವಲ್ಪ ದಾಳಿಂಬೆ ಹಾಕಿ, ಒಂದು ಸಣ್ಣ ದಾಳಿಂಬೆ ಬಿಡಿಸ್ಕೊಂಡಿದ್ದೆ, ಅದರಲ್ಲಿ ಕಾಲು ಭಾಗದಷ್ಟು ಹಾಕ್ತಾಯಿದ್ದೀನಿ. ಹಾಗೆ ದ್ರಾಕ್ಷಿ ದ್ರಾಕ್ಷಿ ಅಲ್ಲ, ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ ಒಗ್ಗರಣೆ ಹಾಕಿ ಇಟ್ಕೊಂಡಿದ್ದೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಮೊಸರನ್ನ ರೆಡಿ ಆಯಿತು. ಮೊಸರನ್ನ ಟೊಮೊಟೊ ಬಾತ್ ನೋಡಿ. ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ friend? Bye bye friend. Okay, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.